ಇಂದು ನಾವೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ವಿ ನಾಡಿಸ್ವರಕ್ಕೋಸ್ಕರ. ಫೈನಲಿ ನಾಡಿಸ್ವರ ಈಗ ರಿಲೀಸ್ ಆಗಿದೆ, ನಮ್ಮ ಕೈಯಲ್ಲಿ ಇದೆ ನಾಡಿಸ್ವರ. ಸೊ ಇದು ಸಹ ನಿಮ್ಮ ಕೈಗೆ ಸಹ ಬರುತ್ತೆ. ಎಲ್ಲರಿಗೂ ಸಹ ಇದು ಕೊರಿಯರ್ ಡೆಲಿವರಿ ಸ್ಟಾರ್ಟ್ ಆಗಿದೆ. ಇನ್ ಪರ್ಸನ್ ಮತ್ತು ಕೊರಿಯರ್ ಮುಖಾಂತರ ನಾಡಿಸ್ವರ ಎಲ್ಲರ ಕೈ ತಲುಪ್ತಾ ಇದೆ. ಸೊ ತುಂಬಾನೇ ಹ್ಯಾಪಿ ಆಗಿದ್ದೀನಿ ಇವತ್ತು ಈ ಕೈಯಲ್ಲಿದೆ ಅಂತೇಳಿ. ಸೊ ನಾವು ನೋಡೋಣಂತೆ ಈ ವಿಡಿಯೋನಲ್ಲಿ ನಾಡಿಸ್ವರ ನಮ್ಮ ಕೈಗೆ ಬಂದಾದ ತಕ್ಷಣ ಯಾವ ರೀತಿ ಇರುತ್ತೆ, ಈ ಬಾಕ್ಸಲ್ಲಿ ಏನೇನಿರುತ್ತೆ, ಅದರ ಜೊತೆಗೆ ಇದನ್ನ ಆ್ಯಪ್ ಯಾವ ರೀತಿ ಇನ್ಸ್ಟಾಲ್ ಮಾಡೋದು, ಅದ್ರ ಮುಖಾಂತರ ಪಲ್ಸ್ ಯಾವ ರೀತಿ ರೀಡ್ ಮಾಡೋದು, ರಿಪೋರ್ಟ್ ಯಾವ ರೀತಿ ನೋಡೋದನ್ನ ಇವತ್ತೊಂದು ಕಂಪ್ಲೀಟ್ ವಿಡಿಯೋ ನೋಡೋಣಂತೆ ಈ ವಿಡಿಯೋನಲ್ಲಿ. So first of all Nadiswara box ಇಷ್ಟು ಪ್ರೀಮಿಯಂ ಆಗಿದೆ. ಈ ಬಾಕ್ಸ್ ನಮ್ಮ ಕೈಗೆ ಬಂದ ತಕ್ಷಣ ನಾವು ಇದನ್ನು ಓಪನ್ ಮಾಡಿದ್ರೆ ನಮಗೆ ಇದರಲ್ಲಿ ಒಂದು ವಾರಂಟಿ ಕಾರ್ಡ್ ಮತ್ತು ಯೂಸರ್ ಮ್ಯಾನ್ಯುವಲ್ ಇದೆ. ಸೊ ವಾರಂಟಿ ಕಾರ್ಡ್ನಲ್ಲಿ ನಿಮ್ಮ ಬಾರ್ಕೋಡ್ ಸಹ ಒಂದು ಬಾರ್ಕೋಡ್ ಇರುತ್ತೆ. ಸೊ ಈ warranty card six months device warranty ಇರುತ್ತೆ. ಇದ್ರ ಜೊತೆಗೆ ಏನಾದರೂ ರಿಪೇರ್ ವರ್ಕು, ರೀಪ್ಲೇಸ್ಮೆಂಟ್ ವರ್ಕ್ ಇದ್ರೆ ಈ ಒಂದು ವಾರಂಟಿ ಕಾರ್ಡ್ ಮುಖಾಂತರ ಆಗುತ್ತೆ. ಸೊ ಇದನ್ನ ಜೋಪಾನವಾಗಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಯೂಸರ್ ಮ್ಯಾನ್ಯುವಲ್ ಸಹ ಇದೆ. ಯೂಸರ್ ಮ್ಯಾನ್ಯುವಲ್ನಲ್ಲಿ ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ನಾವು ಇದನ್ನ ಆ್ಯಪ್ನ ಇನ್ಸ್ಟಾಲ್ ಮಾಡಬೇಕು ಅಥವಾ ಈ ಪಲ್ಸನ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಒಂದು ಡಿಟೇಲ್ಡ್ ಇನ್ಸ್ಟ್ರಕ್ಷನ್ ಇದೆ ಯೂಸರ್ ಮ್ಯಾನ್ಯುವಲ್ನ. ಸೊ ಇದನ್ನು ಸಹ ಜೋಪಾನವಾಗಿ ಇಟ್ಕೊಳ್ಳಿ. ಸೊ ಇಲ್ಲಿದೆ ನಮ್ಮ ಪೂರ್ತಿ ಒಂದು ಬಸವ ಆಕು ಅಕಾಡೆಮಿಯ ರಿಸರ್ಚ್ ನಾಡಿಸ್ವರ device. ಇದಕ್ಕೋಸ್ಕರವಾಗಿ ನಾವು ಕಾತುರದಿಂದ ಕಾಯ್ತಾ ಇದ್ವಿ. ಸೊ ಇದು ತುಂಬಾನೇ ನೋಡ್ಲಿಕ್ಕೆ ಟಚ್ ಅಂಡ್ ಫೀಲ್ ತುಂಬಾನೇ ಪ್ರೀಮಿಯಂ ಇದೆ. ಅದ್ರ ಜೊತೆಗೆ ಇದ್ರ ಮೇಲೆ ನಾಡಿಸ್ವರ ಅಂತ ಎನ್ಗ್ರೇವ್ ಮಾಡಿದ್ದಾರೆ. ತುಂಬಾನೇ ನೋಡಕ್ಕೆ ತುಂಬಾನೇ ಚೆನ್ನಾಗಿದೆ. ಅದ್ರ ಜೊತೆಗೆ ಒಂದು ಫುಲ್ ಸಿ ಟೈಪ್ ವೈರ್ ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ಫೋನಿಗೆ ಕನೆಕ್ಟ್ ಮಾಡಲಿಕ್ಕೆ ಯೂಸ್ ಮಾಡ್ಕೋತೀವಿ. ಲೆಂತ್ ತುಂಬಾನೇ ಚೆನ್ನಾಗಿದೆ, ನೀವು ಈಸಿಲಿ ಕನೆಕ್ಟ್ ಮಾಡಿಕೊಂಡು ಪಲ್ಸ್ ರೀಡ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಈ ಥರ ಚೆನ್ನಾಗಿ ಸೂಪರ್ ಆಗಿರುವಂತಹ ಒಂದು high quality C pin wire ಜೊತೆಗೆ ನಮ್ಮ ನಾಡಿಸ್ವರ pulse diagnose device. So ಈಗ ಈ ಒಂದು ಬಾಕ್ಸ್ ಯಾವ ರೀತಿ ಇದೆ ಅಂತ ನಾವು ನೋಡ್ಕೊಂಡ್ವಿ. ಆ್ಯಪ್ನಲ್ಲಿ ಹೋಗೋಣಂತೆ. ಫಸ್ಟು ಆ್ಯಪ್ ಇನ್ಸ್ಟಾಲ್ ಮಾಡಿ ಯಾವ ರೀತಿ ನಾವು ಮುಂದೆ ಅದನ್ನ ರಿಪೋರ್ಟ್ಸ್ವರೆಗೂ ಕಂಪ್ಲೀಟ್ ಆಗಿ ಟ್ಯುಟೋರಿಯಲ್ ನೋಡೋಣಂತೆ. ನಿಮ್ಮನ್ನ ನಾವು ಒಂದು ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಮಾಡಿಸಿರ್ತೀವಿ. ಅಲ್ಲಿ ನಾವು ನಿಮಗೆ ಒಂದು ಗೂಗಲ್ ಡ್ರೈವ್ ಲಿಂಕ್ ಕೊಟ್ಟಿರ್ತೀವಿ. ಸೊ ನಮ್ಮ ಆ್ಯಪ್ ಏನಿದೆ ಅದರಲ್ಲಿ ನಾವು ನಿಮಗೆ ಕೊಟ್ಟಿರ್ತೀವಿ. ಸೊ ಅಲ್ಲಿಂದ ನಾವು ನೀವು ಅದನ್ನು ಹೇಗೆ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿ ಯಾವ ರೀತಿ ಮುಂದೆ ಪ್ರೊಸೆಸ್ ಮಾಡಬೇಕು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನಾವು ತೋರಿಸ್ತಾ ಹೋಗ್ತೀನಿ. ಸೊ ಸ್ಟಾರ್ಟ್ ಮಾಡೋಣ ಅಂತೆ. ಸೊ ನಿಮಗೆ ಗೂಗಲ್ ಡ್ರೈವ್ ಲಿಂಕ್ ಬಂದಿರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಒಂದು ಡ್ರೈವ್ ಫೋಲ್ಡರಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನಮ್ಮ ಎ ಪಿ ಕೆ ಇರುತ್ತೆ. ಸೊ ಅಲ್ಲಿ ತ್ರೀ ಡಾಟ್ಸ್ ಏನು ಕಾಣಿಸ್ತಾ ಇರ್ತದಲ್ಲ, ಆ ತ್ರೀ ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಡೌನ್ಲೋಡ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಸೊ ಆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ನೋಟಿಫಿಕೇಷನಲ್ಲಿ ನೋಡಿದ್ರೆ ಈ ರೀತಿ ಡೌನ್ಲೋಡ್ ಆಗ್ತಾ ಇರುತ್ತೆ. ಸೊ ಆಲ್ರೆಡಿ ನಾನು ಡೌನ್ಲೋಡ್ ಮಾ ಡೌನ್ಲೋಡ್ ಆದಮೇಲೆ ನಿಮ್ಮ ಫೈಲ್ಸ್ನಲ್ಲಿ ಬಂದಾಗ ಕೂತಿರುತ್ತೆ. ಸೊ ಆ ಫೈಲ್ಸ್ನಲ್ಲಿ ಹೋಗಿ ಯಾವ ರೀತಿ ಇನ್ಸ್ಟಾಲ್ ಮಾಡೋದನ್ನು ತೋರಿಸ್ತೀನಿ. ಸೊ ನೀವು ಮತ್ತೆ ಬ್ಯಾಕ್ ಬಂದರೆ ನಿಮ್ಮ ಫೈಲ್ಸಿಗೆ ಹೋದಾಗ ಫೈಲ್ಸಿಗೆ ಹೋದಾಗ ನಿಮ್ಗೆ ಈ ರೀತಿಯಾಗಿ ಎಲ್ಲರದು ನಿಮ್ಮ ಮೈ ಫೈಲ್ಸ್ ಅಂತ ಇರುತ್ತಲ್ಲ, ಅಲ್ಲಿಗೆ ಹೋದ ತಕ್ಷಣ ಇಲ್ಲಿ ಒಂದು ಇನ್ಸ್ಟಾಲ್ ಫೈಲ್ಸ್ ಅಥವಾ ಎ ಪಿ ಕೆ ಫೈಲ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಆ ಎ ಪಿ ಕೆ ಫೈಲ್ ಮೇಲೆ ನೀವು ಕ್ಲಿಕ್ ಮಾಡಿ ಅಲ್ಲಿ ಹೋದಾಗ ನಿಮಗೆ ನಮ್ಮ ಆ್ಯಪ್ ಎ ಪಿ ಕೆ ಸಿಗುತ್ತೆ. ಗೂಗಲ್ ಡ್ರೈವ್ ಡ್ರೈವ್ ಅಂತ ನಾವು ಡೌನ್ಲೋಡ್ ಮಾಡಿದ ತಕ್ಷಣ. ಸೊ ಎ ಪಿ ಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡಿದ ತಕ್ಷಣ ನಿಮಗೆ ನಮ್ಮ ಎ ಪಿ ಕೆ ಕಾಣಿಸ್ತಾ ಇರುತ್ತೆ. ಸೊ ಇದ್ರ ಮೇಲೆ ನೀವು ಜಸ್ಟ್ ಒಂದ್ಸರ್ತಿ ಪ್ರೆಸ್ ಮಾಡಿದ್ರೆ ಇನ್ಸ್ಟಾಲ್ ಸೆಟ್ಟಿಂಗ್ಸ್ ಅಂತ ಬರುತ್ತೆ. ಕೆಲವೊಂದಿಷ್ಟು ಜ ಫೋನ್ಸ್ನಲ್ಲಿ ಏನಿರುತ್ತೆ, ಪರ್ಮಿಷನ್ ಕೊಡಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಸೆಟ್ಟಿಂಗ್ಸಿಗೆ ಹೋಗಿ ಅಂತ ತೋರಿಸುತ್ತೆ. ಇಲ್ಲಿ ಯಾವ ರೀತಿ ನಿಮ್ಗೆ ಗೈಡ್ ಮಾಡ್ತಾ ಇರುತ್ತಲ್ಲ ಫೋನ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನನಗೆ ಇಲ್ಲಿ ಸೆಟ್ಟಿಂಗ್ಸಿಗೆ ಹೋಗಿ ಅಂತ ಹೇಳ್ತಾ ಇದೆ. ಸೆಟ್ಟಿಂಗಿಗೆ ಹೋದ ತಕ್ಷಣ ಇಲ್ಲಿ ಅಲೌ ಪರ್ಮಿಷನ್ ಅಂತ, ಅಂದರೆ ನಮ್ಮ ಆ್ಯಪ್ನ ಇನ್ಸ್ಟಾಲ್ ಮಾಡಲಿಕ್ಕೆ ಪರ್ಮಿಷನ್ ಕೇಳ್ತಾ ಇರುತ್ತೆ. ಸೊ ಅದನ್ನು ಅಲೌ ಕೊಟ್ಟು ಕೊಟ್ಟ ತಕ್ಷಣ ನೀವು ಕೆಳಗಡೆ ನೋಡಿದರೆ ಇನ್ಸ್ಟಾಲ್ ನಾವು ಅಂತ ಆಪ್ಷನ್ ಬರ್ತಾ ಇದೆ. ಈಗ ಕ್ಯಾನ್ಸಲ್ ಆರ್ ಇನ್ಸ್ಟಾಲ್ ಅಂತೇಳಿ. ಸೊ ನೀವೀಗ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಆ್ಯಪ್ ಇನ್ಸ್ಟಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ಫೋನ್ನಲ್ಲಿ. So one two three seconds ತಗೊಳುತ್ತೆ ಇನ್ಸ್ಟಾಲ್ ಆಗಲಿಕ್ಕೆ. ಅದು ಇನ್ಸ್ಟಾಲ್ ಆದ ತಕ್ಷಣ ಮತ್ತೆ ನೆಕ್ಸ್ಟ್ ನಾವು ಪ್ರ ಸ್ಟೆಪ್ಪನ್ನು ನೋಡೋಣಂತೆ. ಈಗ ಇನ್ಸ್ಟಾಲ್ ಅಂತ ಬಂದಿದೆ. ಇದನ್ನು ನಾವು ಇಲ್ಲಿಂದಲೇ ಡೈರೆಕ್ಟ್ ಓಪನ್ ಅಂತ ಕ್ಲಿಕ್ ಮಾಡ್ಬೋದು, ಡನ್ ಅಂತಲೂ ಹೊಡಿತೀನಿ. ನಾವು ಫೋನ್ ಸ್ಕ್ರೀನಲ್ಲಿ ಯಾವ ರೀತಿ ನಮ್ಮ ಆ್ಯಪ್ ಕಾಣುತ್ತೆ ಅಂತ ಒಂದ್ಸರ್ತಿ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಮ್ಮದು ನಾಡಿಸ್ವರ ಅಂತ ಆ್ಯಪ್ ಐಕಾನ್ ಕಾಣಿಸ್ತಾ ಇದೆ. ಸೊ ಇದು ನಮ್ಮ ನಾವು ಇನ್ ಹೌಸ್ ಆಗಿ ಡೆವಲಪ್ ಮಾಡಿರುವಂಥ ನಮ್ಮ ನಾಡಿಸ್ವರ ಆ್ಯಪು. ಪೂರ್ತಿ ನಮ್ಮ ಒಂದು ಅಕಾಡೆಮಿಯ ರಿಸರ್ಚ್ ಈ ಒಂದು device ಮತ್ತು ಈ ಆ್ಯಪಲ್ಲಿ ಇದೆ. ಸೊ ಈ ನಾಡಿಸ್ವರ ಆ್ಯಪ್ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಫಸ್ಟ್ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇದೇನು ಈಗ ಇಂಟರ್ಫೇಸ್ ಬರ್ತಾ ಇದೆಯಲ್ಲ, ಇಲ್ಲಿ ನಾವು ನಮ್ಮ ನಾಡಿಸ್ವರನ ಇಷ್ಟು simple and easy user friendly ಮಾಡಿದ್ವಿ, ಜನಕ್ಕೆ ಅರ್ಥ ಆಗಿರುವ ಹಾಗೆ. ಅಂದರೆ ನೀವು ಜಸ್ಟ್ ನಿಮ್ಮ ಫೋನ್ ನಂಬರ್ ಮುಖಾಂತರ ಲಾಗಿನ್ ಆಗೋದು ಸಿಂಪಲ್ ಆಗಿರುತ್ತೆ. ಇಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಬೇಕು. ಜಸ್ಟ್ ನಾ ಈಗ ಫೋನ್ ನಂಬರ್ ಎಂಟರ್ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ಒಂದು ಅಕ್ಸೆಪ್ಟ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಸೆಂಡ್ ಒ ಟಿ ಪಿ ಅಂತ ಹೊಡೆದ್ರೆ ನೀವು ಎಂಟರ್ ಮಾಡಿರೋ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ, ಫೋನ್ ನಂಬರಿಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಬೋದು. ಒ ಟಿ ಪಿ ಎಂಟರ್ ಮಾಡಾದ ತಕ್ಷಣ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತೀವಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈಗೇನು ನಮ್ಗೆ ಕಾಣಿಸ್ತದಲ್ಲ, ಫಸ್ಟ್ ಟೈಮ್ ನಾವು ಯಾವಾಗ ಒ ಟಿ ಪಿ ಹಾಕಿ ಲಾಗಿನ್ ಮಾಡ್ತಾ ಇರ್ತೀವಲ್ಲ, ಅವಾಗ ನಿಮ್ಮ ಯೂಸರ್ ಡೀಟೇಲ್ಸನ್ನು ಕೇಳಿಸ್ತದೆ ಕೇಳುತ್ತೆ. ನೀವು ಆ್ಯಸ್ ಎ ಹೀಲರ್ ಆಗಿ ನೀವು ರಿಜಿಸ್ಟರ್ ಆಗ್ತಾ ಇರ್ತೀರಲ್ಲ, ಇಲ್ಲಿ ನಿಮ್ಮ ಹೆಸರು ಕೇಳುತ್ತೆ. ಫಸ್ಟ್ ನಿಮ್ಮ ಹೆಸರು ಹಾಕ್ಬೋದು ಇಲ್ಲಿ. ಅದಾದಮೇಲೆ ಒಂದು ಇಮೇಲ್ ಅಡ್ರೆಸ್ ಕೇಳುತ್ತೆ, ಇಮೇಲ್ ಅಡ್ರೆಸ್ ಸಹ ಕೊಡಬೇಕು ಅಲ್ಲಿ. ಒಂದು ಇಮೇಲ್ ಅಡ್ರೆಸ್ ಹಾಕಿ ಆದಮೇಲೆ ಫೋನ್ ನಂಬರ್, ಅದೇ ಫೋನ್ ನಂಬರ್ ಇಲ್ಲಿ ಬ ಬಂದಿರುತ್ತೆ. ಮೇಲ್ ಫೀಮೇಲ ಸೆಲೆಕ್ಟ್ ಮಾಡಿಕೊಂಡು ಡೇಟ್ ಆಫ್ ಬರ್ತ ಎಂಟರ್ ಮಾಡಬೇಕು ಇಲ್ಲಿ. ಡೇಟ್ ಆಫ್ ಬರ್ತ್ ಈ ಎಲ್ಲ ಡೇಟಾ ಫಿಲ್ ಆದಮೇಲೆ ಇದು ಒಂದು ಸರ್ತಿ ಕೇಳುತ್ತೆ. ನೆಕ್ಸ್ಟ್ ಟೈಮ್ ಇಂದ ಡೈರೆಕ್ಟ್ ಆ್ಯಪ್ ಲಾಗಿನ್ ಆಗ್ಬಿಡುತ್ತೆ. ಸೊ ಫಸ್ಟ್ ಟೈಮ್ ಮಾಡಿದಾಗ ಈ ಇಷ್ಟು ಡೇಟಾ ಫಿಲ್ ಮಾಡಬೇಕಾಗತ್ತೆ. ಅದಾದ ತಕ್ಷಣ ಸೇವ್ ಮೇಲೆ ಕ್ಲಿಕ್ ಮಾಡ್ತೀವಿ. ಸೊ ಈಗ ಸೇವ್ ಆದಮೇಲೆ ನೀವೀಗೇನು ನಿಮ್ಗೆ ಇಂಟರ್ಫೇಸ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನಮ್ಮ ನಾಡಿಸ್ವರ ಆ್ಯಪಿಗೆ ನಾವು ಲಾಗಿನ್ ಆಗಿದ್ದೀವಿ. ಸೊ ಲಾಗಿನ್ ಆದ ತಕ್ಷಣವೇ ಇಲ್ಲಿ ಕೆಳಗಡೆ ಹೋಮ್ ಮೂರು ಟ್ಯಾಬ್ಸ್ ಇದೆ ನಮ್ಮ ಹತ್ರ. ಒಂದು ಹೋಮ್ ಪೇಜ್, ಅಲ್ಲಿಂದ ನಾವು ಈಗ currently pulse diagnose add patient ಅಂತ ಇದೆ, ಅಲ್ಲಿ ಪಲ್ಸನ್ನು ಆ್ಯಡ್ ಮಾಡ್ಬೋದು. ಮುಂದೆ ಇಲ್ಲೇನೆ ಇನ್ನೂ ಅಡ್ವಾನ್ಸ್ಮೆಂಟ್ ಆಗಿ ಟಂಗು ಎಲ್ಲ ಥರ ಒಂದು ಏನು ನಾವು ರಿಸರ್ಚ್ ಮಾಡ್ತಾ ಇದ್ದೇವೋ ಅದೆಲ್ಲ ಈ ಆ್ಯಪ್ನಲ್ಲಿ ಮುಂದೆ ಬರುತ್ತೆ. ಸೊ ಕೆಳಗಡೆ ಈಗ ಆ್ಯಪ್ನಲ್ಲಿ ನೀವು ಕೆಳಗಡೆ ಸೈಡ್ ನೋಡಿದ್ರೆ ಅಲ್ಲಿ ಒಂದು ಹೋಮ್ ಅಂತ ಇದೆ, ಆಲ್ ಪೇಷಂಟ್ಸ್ ಅಂತ ಇದೆ, ಪ್ರೊಫೈಲ್ ಅಂತ ಇದೆ. ಹೋಮ್ನಲ್ಲಿ ಹೋಮ್ ಮುಖಾಂತರ ನಾವು ಡೈರೆಕ್ಟಾಗಿ ಆ್ಯಡ್ ಪೇಷಂಟನ್ನು ಮಾಡ್ಬೋದು, ಒಂದು ಆಪ್ಷನ್ ಕೊಟ್ಟಿದ್ದೀವಿ. ಆಲ್ ಪೇಷಂಟ್ಸ್ ಅಂದರೆ ಇಲ್ಲಿ ನೀವು ಯಾರ್ಯಾರ ಪೇಷಂಟ್ಸ್ದು ಪಲ್ಸ್ ತೊಗೊಂಡಿರ್ತೀರೋ ಅದೆಲ್ಲ ಡೇಟಾ ನಿಮಗೆ ಇಲ್ಲಿ ಕಾಣಿಸುತ್ತೆ. ಪ್ರೊಫೈಲ್ನಲ್ಲಿ ಹೋದರೆ ಪ್ರೊಫೈಲ್ನಲ್ಲಿ ನಿಮ್ಮ ಡೀಟೇಲ್ಸ್ ಏನಿರುತ್ತೆ ಅದಿರುತ್ತೆ, ನಿಮ್ಮ ವಾಲೆಟ್ ಇರುತ್ತೆ, ನಿಮ್ಮ device ಎನ್ರೋಲ್ಮೆಂಟ್ ಇರುತ್ತೆ, ಏನಾದರೂ ಹೆಲ್ಪ್ ನಮಗೆ ಕಾಂಟ್ಯಾಕ್ಟ್ ಬೇಕು, ಎಫ್ ಎ ಕ್ಯೂಸು ಅದೆಲ್ಲ ಇಲ್ಲಿರುತ್ತೆ. ಸೊ ಫಸ್ಟಿಗೆ ವಾಲೆಟ್ ತೋರಿಸೋದಾದರೆ ಈಗ ಕರೆಂಟ್ಲಿ ಝೀರೋ ಇದೆ. ನಾವು ನಮ್ಮ ನಾಡಿಸ್ವರ ಡಿವೈಸನ್ನು ಫಸ್ಟ್ ಯಾವಾಗ ಕನೆಕ್ಟ್ ಮಾಡ್ತೀವೋ ಆವಾಗ ನಮಗೆ ನಾವು ಅಕಾಡೆಮಿನಲ್ಲಿ ಹೇಳಿದಿರೋ ಪ್ರಕಾರ ತೌಸಂಡ್ ರುಪೀಸ್ ತಂತಾನಷ್ಟಕ್ಕೆ ಬರುತ್ತೆ. ಓಕೆ, ಸೊ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ಪ್ರೊಫೈಲ್ ಮೇಲೆ ಏನು ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವೇನಾದರೂ ನಿಮ್ಮ ಫೋನ್ ನಂಬರ್ ಅಥವಾ ಡೀಟೇಲ್ಸ್ ಏನಾದರೂ ಚೇಂಜ್ ಮಾಡೋದಿತ್ತಂದರೆ ಇಲ್ಲಿಂದ ನೀವು ಚೇಂಜ್ ಮಾಡ್ಕೋಬಹುದು. ಅದ್ರ ಜೊತೆಗೆ ಇಲ್ಲಿ ಹೆಲ್ಪ್ ಅನ್ನೋ ಒಂದು ಸೆಕ್ಷನ್ ಇದೆ. ಅಲ್ಲಿ ನಾವು ನಾಡಿಸ್ವರದ ಬಗ್ಗೆ ನಿಮ್ಗೆ ಏನೇನು ಫ್ರೀಕ್ವೆಂಟಾಗಿ ಬರುವಂಥ ಏನು ಕ್ವಶನ್ಸ್ಗಳಿದಾವಲ್ಲ ಅವನ್ನೆಲ್ಲನೂ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸೊ ಇದನ್ನು ನೀವು ಎಫ್ ಎ ಕ್ಯೂಸನ್ನು ಯೂಸ್ ಮಾಡ್ಬೋದು, ನಿಮ್ಗೆ ಏನಾದರೂ ಒಂದು ಡೌಟ್ ಬಂದ್ಕೊಳ್ಳಿ. ಓಕೆ, ಸೊ ಈಗ ನಾವೇನು ಮಾಡ್ತೀವಿ ಅಂದರೆ ಈ ಒಂದು ನಮ್ಮ ನಾಡಿಸ್ವರ device ಏನಿದೆ ಸಿ ಪಿನ್ ಕೊಟ್ಟಿರ್ತೀವಿ. ಸೊ ನಮ್ಮ device ಮೇಜರ್ಲಿ ಈಗ ವರ್ಕ್ ಆಗೋದು ಆ್ಯಂಡ್ರಾಯ್ಡ್ ಡಿವೈಸಸ್ಸಿಗೆ ಮಾತ್ರ, ಐಫೋನ್ ಯೂಸರ್ಸಿಗೆ ಸಪೋರ್ಟ್ ಆಗೋದಿಲ್ಲ ಕರೆಂಟ್ಲಿ. ಸೊ ಆ ಒಂದು ಐಫೋನ್ ಸಪೋರ್ಟಿಗೆ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಸೊ ಈಗ ಆ್ಯಂಡ್ರಾಯ್ಡ್ ಡಿವೈಸಿಗೆ ಅದು ವರ್ಕ್ ಆಗುತ್ತಲ್ಲ, ಸಿ ಪಿನ್ ಚಾರ್ಜರ್ ಇರುತ್ತೆ, ಇದನ್ನು ನೀವು ಈ ರೀತಿಯಾಗಿ ಕನೆಕ್ಟ್ ಮಾಡ್ಕೋಬೋದು. ಕನೆಕ್ಟ್ ಮಾಡಿದ ತಕ್ಷಣವೇ ಡಿವೈಸ್ನಲ್ಲಿ ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಒಂದು ರೆಡ್ ಲೈಟ್ ಬ್ಲಿಂಕ್ ಆಗ್ತಾ ಇದೆ. ರೆಡ್ ಲೈಟ್ ಬ್ಲಿಂಕ್ ಆಗ್ತಾ ಇದೆ ಅಂತ ಏನು ಅರ್ಥ? device ಫೋನಿಗೆ ಕನೆಕ್ಟ್ ಆಗಿದೆ ಅಂತ ಅರ್ಥ. ರೆಡ್ ಲೈಟ್ ಬ್ಲಿಂಕ್ ಒಂದು ವೇಳೆ ಬರಲಿಲ್ಲ ಅಂದರೆ ಏನು ಫಿಯರ್ ಆಗಬೇಡಿ. ಜಸ್ಟ್ ಏನು ಮಾಡಬೇಕಂದ್ರೆ ನಮ್ಮ ಫೋನ್ನಲ್ಲಿ ಸೆಟ್ಟಿಂಗ್ಸ್ನಲ್ಲಿ ಇದಕ್ಕೆ ಯು ಎಸ್ ಬಿ ಸೆಟ್ಟಿಂಗ್ಸ್ ಅಥವಾ ಒ ಟಿ ಜಿ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಅದನ್ನು ಆನ್ ಮಾಡಬೇಕಷ್ಟೇ. So usually higher end mobiles ಏನಿದೆ, ಈಗ ಹೊಸದಾಗಿ ಬರುವಂತಹ ಎಲ್ಲ ಫೋನ್ಸ್ನಲ್ಲಿ ಅದನ್ನು ಡಿಫಾಲ್ಟ್ ಆಗಿ ಆನ್ ಇಟ್ಟಿರ್ತಾರೆ. ಕೆಲವೊಂದಿಷ್ಟು ಹಳೆಯ ಫೋನ್ಸ್ನಲ್ಲಿ ಅದನ್ನು ಆಫ್ ಇರುತ್ತೆ. ಅದಕ್ಕೆ ಏನು ಮಾಡಬೇಕಾಗಿರಂಗಿಲ್ಲ, ನಮ್ಮ ಫೋನ್ ನಿಮ್ಮ ಫೋನಲ್ಲಿ ಏನು ಸೆಟ್ಟಿಂಗ್ಸ್ ಅಂತ ಇರುತ್ತೋ ಅದರಲ್ಲಿ ಹೋಗಿ ಒ ಟಿ ಜಿ ಅಂತ ಸರ್ಚ್ ಮಾಡಿದಾಗ ಡೈರೆಕ್ಟಾಗಿ ನಿಮ್ಗೆ ಏನಾದರೂ ಇಲ್ಲಿ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ಫೋನಲ್ಲಿ ಡಿಫಾಲ್ಟಾಗಿ ಒ ಟಿ ಜಿ ಇನ್ಸ್ಟಾಲ್ಡ್ ಇರುತ್ತೆ, ಎನೇಬಲ್ಡ್ ಇರುತ್ತೆ, ಇನ್ಸ್ಟಾಲ್ಡ್ ಮತ್ತು ಎನೇಬಲ್ಡ್ ಇರುತ್ತೆ. ಯಾರಿಗೆ ಆ ಥರ ಕಾಣಿಸ್ತಾ ಇಲ್ಲ, ಯು ಎಸ್ ಬಿ ಅಂತಲೂ ಸರ್ಚ್ ಮಾಡಿದ್ರೆ, ಯು ಎಸ್ ಬಿ ಅಂತ ಸರ್ಚ್ ಮಾಡಿದ್ರೆ ಒಂದು ಆಪ್ಷನ್ ಬರುತ್ತಲ್ಲ, ಇಲ್ಲಿ ಈ ಥರ ಆಫ್ ಇರೋದನ್ನು ಆನ್ ಮಾಡಿ ಇಟ್ಕೊಂಡ್ರೆ ಸಾಕು ಅಷ್ಟೇ. ಓಕೆ, ಸೊ ಈಗ ನಂದ್ರಲ್ಲಿ ಒ ಟಿ ಜಿ ಆನ್ ಇದೆ. ಸೊ ಈ ಥರ ರೆಡ್ ಲೈಟ್ ಬಂತಂದರೆ device ಕನೆಕ್ಟ್ ಆಗಿದೆ ಅಂತ ಅರ್ಥ. ಓಕೆ, ಸೊ ನಾವು ಮತ್ತೆ ನಾಡಿಸ್ವರ ಆ್ಯಪಿಗೆ ಬರೋಣಂತೆ. ಸೊ ಈಗ device ಕನೆಕ್ಟ್ ಆದಮೇಲೆ ಫಸ್ಟ್ ಕೆಲಸ ಏನು ಮಾಡ್ಬೇಕಂದ್ರೆ ಈ ಡಿವೈಸನ್ನು ಎನ್ರೋಲ್ ಮಾಡಬೇಕು. ನಾವು ವಾಲೆಟ್ನಲ್ಲಿ ಹೋಗ್ತೀವಿ, ಇನ್ನೂ ಝೀರೋ ರುಪೀಸ್ ಇದೆ, ಹೌದಾ? ಸೊ ಇಲ್ಲಿ device ಎನ್ರೋಲ್ಮೆಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, allow Nadiswara to access U S B serial ಅಂತ ಅಂತ ಇದೆ. ಈ ನಾಡಿಸ್ವರ ನಿಮ್ಮ ಫೋನಿಗೆ ಕನೆಕ್ಟ್ ಆಗಿ ಮುಂದೆ ಆಕ್ಸೆಸ್ ಮಾಡಬೇಕು ಅಂತ ಅಕ್ಸೆಪ್ಟೆನ್ಸ್ ಕೇಳ್ತಾ ಇದೆ. ಸೊ ಅದ್ರ ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಎನ್ರೋಲ್ this device ಅನ್ನೋದು ಒಂದು ಪರ್ಪಲ್ ಕಲರಲ್ಲಿ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ device ಎನ್ರೋಲ್ಡ್ ಸಕ್ಸಸ್ಫುಲಿ. ಈಗ ನಿಮ್ಮ ಈ device ನೀವೇನೀಗ ಫೋನಲ್ಲಿ ಒಂದು ರಿಜಿಸ್ಟರ್ ಮಾಡ್ಕೊಂಡ್ರಲ್ಲ, ಇದಕ್ಕೆ ಇದು ಮ್ಯಾಪ್ ಆಗಿರುತ್ತೆ. ಸೊ ಇವಾಗ ನೀವು ಇದ್ರ ಮುಖಾಂತರ ನಿಮ್ಮ device ಮ್ಯಾಪ್ ಆಗಿರುತ್ತಲ್ಲ, ನೀವು ವಾಲೆಟ್ನಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಥೌಸಂಡ್ ರುಪೀಸ್ ಈಗ ಬಂದಿದೆ. ಸೊ ಈ ಥೌಸಂಡ್ ರುಪೀಸ್ ಮುಖಾಂತರ ನೀವು ಈಗ ಜನರದ್ದು ಪಲ್ಸ್ ತೆಗಿತಾ ಹೋಗ್ಬೋದು. ಇದಿಷ್ಟು ಫಸ್ಟ್ ಸೆಟಪ್, ಯಾವ ರೀತಿ ನೀವು ಫೋನನ್ನು ಆ್ಯಪ್ ಫೋನ್ನಲ್ಲಿ ನಿಮ್ಮ ನಮ್ಮ ನಾಡಿಸ್ವರ ಆ್ಯಪನ್ನು ಇನ್ಸ್ಟಾಲ್ ಮಾಡಬೇಕು, ಅದ್ರ ಜೊತೆಗೆ ಇದನ್ನು ಯಾವ ರೀತಿ ಕನೆಕ್ಟ್ ಮಾಡ್ಕೋಬೇಕು, ಅಲ್ಲಿ ಒಂದು ಬಲ್ಬ್ ಈ ಬ್ಲಿಂಕ್ ಬರ್ತಾ ಇಲ್ಲ ಅಂದರೆ ಯಾವ ರೀತಿ ಅದನ್ನು ಒ ಟಿ ಜಿ ಆನ್ ಮಾಡ್ಕೊಳ್ಳೋದು, ಇದಿಷ್ಟು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ.